ಸ್ವಲ್ಪ ಹ್ಯಾಪಿ ಎಲ್ಲರಿಗೂ ಗೊತ್ತಾಗಿದೆ.
ಯಾರ್ಯಾರು ಖುಷಿಯಾಗಿದ್ದಾರೆ ನಾಲ್ಕು ಜನ ಖುಷಿಯಾಗಿದ್ದವ್ರು ನನ್ಗನ್ಸಿರೋ ಮಟ್ಟಿಗೆ ಮಂಜಣ್ಣ, ಇವಳು ಗೌತಮಿ ಅರ್ಧಕ್ಕರ್ಧ, ಬಟ್ ಈ ಚೈತ್ರ ಖುಷಿಯಾಗಿಲ್ಲ,
ಹಾ. ಹಾ, ಗೌತಮಿ. ಹಾ. ಹಾ, ಚೈತ್ರ.
ಮತ್ತೆ ಹನುಮಂತಣ್ಣ ಯಾಕೆ ಮಾತಾಡ್ಲೇ ಇಲ್ಲ?
ಭಾರಿ ಖುಷಿಯಾಗಿಲ್ಲ. hanumantha ಅಂದ್ರೆ
ಅಲ್ಲ, ಟೀ ಹಚ್ಚಿದ್ರು ಮಾತಾಡ್ಲೇ ಇಲ್ಲ. ಏ ದೋಸ್ತ ಕೊಟ್ಟ ಬಿಡು ಮಾರಾಯ
ಹಾ.
ದೋಸೆ ಕೊಟ್ಟ ಬಿಡು, ನಾನು
ಸಾಕು.
ಹಾ.
ಯಾಕೋ
ಒಪ್ಕೋತೀನಿ.
ಹೌದು.
ಸ್ವಲ್ಪ ಕಾನ್ಫಿಡೆನ್ಸ್ ಸ್ವಲ್ಪ ಡೌನ್ ಆಯ್ತಾ ಹೆಂಗೆ?
ಅಂದ್ರೆ ಹೋದವರೆಲ್ಲ ಸ್ವಲ್ಪ ಡಲ್ ಆಗಿದ್ದ ಅಂತ ಅನ್ಕೊಂಡ ಧನರಾಜ್. ಒಂದ್ಸಲ ಫುಲ್ ಡಲ್ ಆಗಿದ್ದ ಅಂತ.
ಆದ್ರೂ ಕೊಡ್ಬೇಕಪ್ಪ, ಸಾಕು.
ಹೌದೌದು, ಸಾಕನ್ಸುತ್ತೆ.
ದೋಸ್ತ ದೋಸ್ತ ಸಾಕು ಅನ್ಸುತ್ತೆ ಈಗ. ಇಂಡಿವಿಜುವಲ್ ಆಗಿ ಆಡ್ಬೇಕು ಹನುಮಂತನು.
ಇಂಡಿವಿಜುವಲ್ ಈ ವೀಕ್ ಇಂಡಿವಿಜುವಲ್ ಆಡ್ಲೇಬೇಕು,
ಅಲ್ಲ,
ಆಡ್ಬೇಕು, ಹೌದು.
ಯಾಕಂದ್ರೆ ಈ ವಾರ ಫ್ಯಾಮಿಲಿಗೆಲ್ಲ ಬರ್ಬೋದು ಅನ್ಸುತ್ತೆ.
ಯಾಕೆಂದ್ರೆ
ಹೌದೌದು.
ಯಾಕಂದ್ರೆ ನೆಕ್ಸ್ಟ್ ವೀಕ್ ಅಥವಾ ನೆಕ್ಸ್ಟ್ ವೀಕೆಂಡಲ್ಲೇ ಫೈನಲ್.
ಬಂದ್ರೆ ಬರ್ಲಿ ಬಿಡು. ಬಟ್ ಈಗ ದೋಸ್ತ ದೋಸ್ತ ಅಂದ್ಮೇಲೆ ಈಗ ದೋಸ್ತಂಗೊಂದು ಕೊಡ್ಬೇಕಾಗಿತ್ತು ಅವಾಜು ನನ್ನ ಪ್ರಕಾರ.
ಹೌದು ಹೌದು.
ಯಾಕೆಂದ್ರೆ ನೀನು ಈಸಿಯಾಗಿ ಹೆಂಗ್ ಮಖಕ್ಕೆ ಈಗ ಎರ್ಚದ ತಾನೆ, ಮಖಕ್ಕೆ ಎರ್ಚ್ಕೊಂಡು ಮಖಕ್ಕೆಲ್ಲ ಆಯ್ತು.
ಹೌದು.
ಹೌದು,
ಎರ್ಚಂಗಿದ್ರೆ ಬೇರೆಯವ್ರಿಗೆ ಎರ್ಚ್ಬೇಕಾಗಿತ್ತು ಅವನು.
ಹೌದು.
ಎರ್ಚ್ಬೇಕಾಗಿತ್ತು. ಹೌದು ಹೌದು.
ಯಾಕೆ ಎರ್ಚದ?
ಹೌದು.
ದೋಸ್ತ ಅಂದ್ಮೇಲೆ ಓಕೆ, ನಾಮಿನೇಟ್ ಮಾಡೋದು ಲೆಕ್ಕ ಬೇರೆ, ಬಟ್ ಚಾಯ್ ಎರ್ಚೋದು ಅದು ಭಾರಿ ಇದಿತ್ತು, ರಾಂಗ್ ಇತ್ತು.
ಲೆಕ್ಕ ಬೇರೆ. ಹೌದು. ಆದ್ರೆ ಇವನಿಗೆ ಅರ್ಥ ಆಗಿಲ್ಲ ಅನ್ಸುತ್ತೆ.
ಇವನು ಕೊಡ್ಬೇಕಾಗಿತ್ತು.
ಹೌದು.
ಹನುಮಂತ ತುಂಬಾ ಸಾಫ್ಟ್ ಆಗಿದ್ದು, ಬಟ್ ಒನ್ ಟೈಮ್ ಕಪ್ಪಳ ಕೊಡ್ಬಿಟ್ನಲ್ಲ
ಸಾಫ್ಟ್ ಆಗಿದೆ, ಹೌದು. ಹೌದು.
ಹಾ, ಒಂದ್ಸತಿ ಯಾವ್ದೋ ಯಾವ
ಹಾಡಿಗೆ.
ಹಾಡು ಹಾಡು
ವಿಷಯಕ್ಕೆ ಹಾಡು
ಹಾಡಕ್ಕೆ.
ಹೇಳ್ಬೇಕಾರೆ
ಆಡೋದಕ್ಕೆ ಅದಕ್ಕೆ
ಹೌದು.
ರಾಜ್ಕುಮಾರ್
ಹಾಕೋತೀನಿ.
ಅದು ಎಂತ ಸೌಂಡ್
ಸಾಂಗು.
ಸೌಂಡ್ ಬಂತದು.
ಬಂದಿದೆ ಅಂದ್ರೆ ಸರಿ ಬಂದಿದೆ.
ಏ ನೀನೆಂತದ್ದು ಮ್ಯೂಸಿಕ್ ಎಲ್ಲ ಬರ್ತೀವಿ ಹೊಡೆ ಪಡ
ಮ್ಯೂಸಿಕ್ಕಿಗೆ
ರಜಾ ತೆಗೆದಿದ್ರೆ ಅಲ್ಲಿ ಭಾರಿ ಗಲಾಟೆ ನಿಂತು ಬಿಡೋದು.
ಹಾ, ಗಲಾಟೆನೇ ಆಯ್ತು.
ಅಂದ್ರೆ ಅವನು ಯಾವ್ದು ಯಾವ ಸಾಂಗ್ ಹಾಡಿದ್ದು, ಹುಟ್ಟಿದರೆ ಕನ್ನಡ ಬೇಕು ಅಂದ್ಬಿಟ್ಟು ಟುಂಡು ಅಂದಿದ್ದೆ, ಮ್ಯೂಸಿಕ್ ಯಾಕೆ ಆಡ್ತೀವಿ ಹೊಡೆದು.
ಹಾ, ಒಟ್ಟೆ. ಹೌದು, ಮ್ಯೂಸಿಕ್ಕಿಗೂ.
ಅವನೇನಂದ್ರೆ ಧನರಾಜು ಕಾಮಿಡಿ ಮಾಡ್ತಾನೆ, ಇಲ್ಲ ಅಂತಲ್ಲ, ಕೆಲವೊಂದೆಲ್ಲ ಕಾಮಿಡಿ ಇದ್ ಮಾಡ್ತಾನೆ, ಬಟ್ ಒಂದೊಂದ್ ಕಡೆ ಸೈಲೆಂಟ್ ಆಗಿ ಬಿಡ್ತಾನೆ, ಅದು ಏನು ಅಂತ
ಹೌದೌದು. ಹೌದು.
ಬಟ್ ಚಾಯ್ ಮಾತ್ರ ಎರ್ಸ್ಬಾರ್ದಾಗಿತ್ತು ಹನುಮಂತ.
ಗೊತ್ತಾಗಲ್ಲ.
ಹೇಳ್ಸ್ಬಾರ್ದಿತ್ತು, ಹೌದು.
ಇಲ್ಲ, ಹನುಮಂತು ಮಾತಾಡ್ಬೇಕಾಗಿತ್ತು.
ಯಾಕಂದ್ರೆ
ಮಾತಾಡ್ಬೇಕಿತ್ತು.
ಯಾರು ಕೊಡ್ಲಿಲ್ಲ ಅನ್ಸುತ್ತಲ್ಲ ಹನುಮಂತಗೆ, ಇವನೊಬ್ನೇ ಕೊಟ್ಟಿದ್ದು, ಇವನೊಬ್ನೇ ಎರ್ಚಿದ್ದು.
ಇವನೊಬ್ಬನೇ, ಇವ ಮಾತ್ರ ದೋಸ್ತ ಆಗಿದ್ದಿದ್ದಲ್ಲ, ಅದಕ್ಕೋಸ್ಕರ.
ನೋಡು, ಹನುಮಂತನೇ ಎರ್ಸ್ಲಿಲ್ಲ ಇವನಿಗೆ, ಚೈತ್ರಂಗೆ ಎರ್ಸಿದ.
ಹೌದು.
ಚೈತ್ರ ಒಪ್ಕೊಂಡ್ಲು, ನೀನು ಎಚ್ಚರಿಸ್ಕೋಬೇಕಕ್ಕ, ಚೆನ್ನಾಗಿ ಬಾಳು ಅಂತ ಚೆನ್ನಾಗಿ ಕೊಟ್ಟ.
ಧನರಾಜಿಗೆ ಯಾಕೆ ಕೊಟ್ಟಿಲ್ಲ ಅಂದ್ರೆ ಅವನು ಎಲ್ಲಿ ಹತ್ ಬಿಡ್ತಾನೆ ಅಂತ
ಬಟ್ ಧನರಾಜ್
ಹಾ.
ಅಳ್ತಾನಲ್ಲ, ಅಳುಮುಂಜ ಅವನು.
ಹಳದ ಲೆಕ್ಕ ಬೇರೆ, ಹಳದ ಲೆಕ್ಕ ಬೇರೆ.
ಹೌದು.
ಇವನು ಎರ್ಚೋದೇ ತಪ್ಪಿತ್ತು ಅನ್ಸುತ್ತೆ.
ಹೌದು.
ತಪ್ಪು. ಈಗ ನೀನು ಎರ್ಚ್ಬಿಟ್ಟು ನಿನ್ ಜೊತೆಲೇ ಇದೆಯಾ, ಎರ್ಸ್ತಾ ಇದ್ದೀನಿ ಅಂತ ಗೊತ್ತು ತಾನೆ, ಅದು ನೆಗೆಟಿವ್ ಆಗುತ್ತೆ ಅಂತ. ಹಂಗೂ ಯಾಕೆ ಎರ್ಸ್ತಾ? That is wrong actually ಅಲ್ವಾ?
ಹೌದು. ಹ್ಮ್. ಹೌದು.
ಹಂಗ ರಾಂಗ್ ಮಾಡಿದ್ರು ಇವನೇನು ಆನ್ಸರ್ ಬ್ಯಾಕ್ ಮಾಡಲಿಲ್ಲ,
ಇರ್ಲಿ, ಆದ್ರೆ ಹನುಮಂತನ
ಹ್ಮ್.
ಕೊಡಬಾರ್ದಾಗಿತ್ತು.
ಇದಿತ್ತಲ್ಲ response
Maybe Sudeep sir next time ಹೇಳಬೇಕು, ಹನುಮಂತು ಸಿಂಗಲ್ ಆಗಿ ಆಡು,
ಹಾ. ಹಾಡಂತ, ಹೌದು ಹೌದು.
ಸಿಂಗಲ್ ಆಗಿ ಆಡು.
ಹಾ.
ಮತ್ತೆ ನಿನ್ನೆ ಹನುಮಂತ ಕೊಟ್ಟಿದ್ದು ರೆಸ್ಪಾನ್ಸು ತುಂಬಾ ಪಾಸಿಟಿವ್ ಆಗಿದೆ.
ನಿಂದೀಗ ಮುಗೀತು ಕತೆ.
ಪಾಸಿಟಿವ್ ಆಗಿದೆ.
ಅಂದ್ರೆ ಅವನು ತಗೊಂಡ ಅದನ್ನ, ಆ ವಿಷಯಗಳನ್ನ ತಗೊಂಡ, ಹೋಗ್ಲಿ ಇವನು ಪಾಪ ಇದಾನ ಅವನು, ಅವನು ಹೇಳು ನನ್ನ ಒಳ್ಳೇದಕ್ಕೆ ಅನ್ಕೊಂಡು ಅವನು ಚಾಲೆಂಜ್ ಅಂತ ತಗೊಂಡ.
ಹೌದು. ಚೈತ್ರನಿಗೂ ಚೆನ್ನಾಗಿ ಹೇಳ್ದ ಅವ. ಹೌದೌದು. ಮತ್ತೆ ಚೈತ್ರನಿಗೂ ಚೆನ್ನಾಗಿ ಹೇಳ್ದ.
ಏನ ಸ್ಪರ್ಧಿ, ಪ್ರತಿಸ್ಪರ್ಧಿ ಚೈತ್ರ ಅವರಿಗೆ ನಾನು ಎರ್ಚ್ತಾ ಇದ್ದೀನಿ.
ಚೈತ್ರನಿಗೆ ಅವ. ಹಾ ಹಾ. ಪ್ರತಿಸ್ಪರ್ಧಿ. ಅದು ಒಂದು ಮೂರ್ನಾಲ್ಕು ಸಲ ಹೇಳ್ಸಿದ್ಲು ಅವಳು. ಹಾ.
ಪ್ರತಿಸ್ಪರ್ಧಿ ಎಲ್ಲಾರ್ಗು ಶುರು ಮಾಡ್ಕೊಂಡು ಪ್ರತಿಸ್ಪರ್ಧಿ ಎಲ್ಲ ಅಕ್ಕ ಅಕ್ಕ ಅಂತಿದ್ರಲ್ಲ, ನನ್ನ ಅಕ್ಕನೆಲ್ಲ ಮೂಲೆ ಕಟ್ಟು ಬಿಸಾಕಾಯ್ತು. ನೆನ್ನೆ ನೀವು ಗಾರ್ಬೇಜಿಗೆ ಬಿಸಾಕ್ರಲ್ಲ ಚೈತ್ರ ಹೇಳಿದ್ದು, ಅದಕ್ಕೆ ಇನ್ಮೇಲಿಂದ ಏನಿದು ಪ್ರತಿಸ್ಪರ್ಧಿ ಅಂತ ಎಲ್ಲರೂ ಶುರು ಮಾಡ್ಕೊಂಡ್ರು.
ಬಿಸಾಕಾಯ್ತು, ಬಿಸಾಕ್ರಲ್ಲ. ಹಾ
ಹೌದು.
ನೋಡೋಣ ಇನ್ನ ಎಷ್ಟು ದಿವಸ ದೋಸ್ತ ದೋಸ್ತ ಅಂತಾನೆ ಇಲ್ಲ, ಒಂದ್ ನಿಲ್ಲಬೇಕೀಗ.
ಯಾರು ಅವನ ತಾಯಿ ಬರ್ತಾರೆ ಅನ್ಸುತ್ತಲ್ಲ, ಹನುಮಂತಂದು.
ಅಪ್ಪ ಅಮ್ಮ ಬರ್ಬೋದು, ತಮ್ಮ
ಹಾ, ಈ ವಾರ ಬರ್ಬೋದು.
ಹಾ.
ಇದ್ದ, ತಮ್ಮ ಇಲ್ಲ, ಹನುಮಂತ ಒಬ್ರೇ ಅನ್ಸುತ್ತ.
ತಮ್ಮ ಇಲ್ಲ ಅನ್ಸುತ್ತೆ. ಹಾ.
ಅಪ್ಪ ಅಮ್ಮ ಇದಕ್ ಬಂದಿದ್ರು
ಅಪ್ಪ ಅಮ್ಮ ಬರ್ಬೋದು.
ಅದೇ.
ಜೀ ಕನ್ನಡಕ್ಕೆ, ಮತ್ತೆ ಕರೆಸ್ತಾರೇನೋ.
ಹಾ. ಕರೆಸ್ಬೋದು ಈ ಸಲ.
ಧನರಾಜ ಫ್ಯಾಮಿಲಿ ಬರ್ತಾರೆ ಅವಾಗ ಧನರಾಜ್
ಹಾ.
ಪಾಪು ಪಾಪು ಬರ್ತಾನ ಪಾಪು ಪಾಪು
ಜೊತೆ ನೀನು ಹೋಗು ಅಂತ.
ಪಾಪು 3-4 ಮಂತ್
ಇದೆಲ್ಲ ಬರ್ತಾನೆ.
ಪಾಪ ಬರ್ತಾರೆ. ಆಮೇಲೆ ಬಿಗ್ ಬಾಸ್ ಧನರಾಜ್
ಆಯ್ತಲ್ಲ.
ಈಗಲೇ ಬರಲ್ಲ, ಇನ್ನ 2 ವಾರ ಆಗುತ್ತೆ.
ನಿಮ್ಮ ಫ್ಯಾಮಿಲಿ ಜೊತೆ ನೀವೇ ಹೋಗಿ.
ಇನ್ನೊಂದು 2 ವಾರ ಆಗುತ್ತೆ.
2 ವಾರ ಆಗುತ್ತೆ ಬರ.
2 ವಾರ.
ಎಲ್ಲಿ 2 ವಾರ? 98 ಇದೆ.
ಇನ್ನ 10 ಜನ ಇದ್ರಪ್ಪ, ಇನ್ನ 10 ಜನ ಇದ್ದಾರೆ.
ಇನ್ನು ಎಕ್ಸ್ಟೆಂಡ್ ಮಾಡ್ತಾರೆ ಅಂತನಾ?
ಎಕ್ಸ್ಟೆಂಡ್ ಆಗುತ್ತೆ, ಆಬ್ವಿಯಸ್ಲಿ ಎಕ್ಸ್ಟೆಂಡ್ ಆಗುತ್ತೆ. 15 ಡೇಸ್ ಮಿನಿಮಮ್ ಎಕ್ಸ್ಟೆಂಡ್ ಆಗುತ್ತೆ. ಈಗ 3 ಮೆಂಬರ್ಸ್ನ ಎಲಿಮಿನೇಟ್ ಮಾಡೋಕೆ ಆಲ್ಮೋಸ್ಟ್ ಡಿಸೆಂಬರ್ ಎಂಡ್ ಆಯಿತು.
ಹಾಂ.
ಇನ್ನು ಲಾಸ್ಟ್ 2 ವೀಕ್ಸ್ ಟಾಪ್ 5 ಟಾಪ್ 6 ಇರುತ್ತೆ. ಇನ್ನು mid
ಮತ್ತೆ mid day elimination ಇರುತ್ತೆ ಅಂತ.
elimination ಎಲ್ಲ ಅದು ಲಾಸ್ಟ್ ಯಾವಾಗ ಗೊತ್ತಾ, ಸಂಕ್ರಾಂತಿ ಬರುತ್ತಲ್ಲ ಅಲ್ಲಿವರೆಗೂ ಓಡುತ್ತೆ ಬಿಗ್ ಬಾಸ್. ನೋಡಬೇಕು.
ಆದ್ರೆ ನಿನ್ನೆ ತುಂಬಾ ಬೋರಿಂಗ್ ಆಗಿತ್ತು ಬಿಗ್ ಬಾಸ್.
ಏನೂ ಇರಲಿಲ್ಲ ಮಾರ್ಯ, ಸುಮ್ಮನೆ ಟೈಮ್ ಪಾಸ್.
ನಿನ್ನೆ ಏನಾದರೂ ಟಾಸ್ಕ್ ಆದ್ರೂ ಕೊಡ್ತಿದ್ರೆ ಲಾಸ್ಟ್ ಇದು ಬಾಲ್ ಟಾಸ್ಕ್ ಚೆನ್ನಾಗಿತ್ತು.
ಅದು ಚೆನ್ನಾಗಿತ್ತು.
ಅದು ಅದು
ಅದು ಎಂಥದ್ದು, ಅದು ಏನು
ಅದು
ವಿಕ್ರಮ್ 5 ಬಾಸ್ಕೆಟ್ ಆದ್ರು.
ಐದು ಬ್ಯಾಸ್ಕೆಟ್ ಗೋವಿಂದ ಗೋವಿಂದ ಅಲ್ಲ,
ಅದರಲ್ಲೂ ಸೋತ್ರಲ್ಲ ಅವರು.
ಹಾಂ, ಅದರಲ್ಲೂ ಸೋತ್ರು.
5 ಬ್ಯಾಸ್ಕೆಟ್ ಸೋತ್ರು.
ಸೋತ್ರಲ್ಲ ಅಂದರೆ ಕಮ್ಮಿ ಮಾಡ್ಕೊಂಡ್ರು.
ಹೌದು,
ಇವತ್ತೇನೋ ಟಫ್ ಆಗಿದೆ ಅನ್ಸುತ್ತೆ. ಅದು ಮಂತ್ರವಾದಿ ಮಂತ್ರ ಹಾಕ್ತಿದ್ರು ಯಾರೋ,
ಅದೇ. ಹಾಂ ಹಾಂ, ಇವರು ಚೈತ್ರ.
ಚೈತ್ರ.
ಚೈತ್ರ ಮಂತ್ರ ಹಾಕ್ಬಿಟ್ಟು ದೇವ್ರ ಹತ್ರ ಇಟ್ಬಿಟ್ಟು ಒಂದು ಬಿದ್ದು ಬಿಡ್ತು.
ಹಾಂ,
ಯಾರ್ಯಾರ ಮೇಲೆ ಹಾಕಿದ್ದಾಳೋ ಗೊತ್ತಿಲ್ಲ. ಇವತ್ತು ಚೆನ್ನಾಗಿರುತ್ತೆ, ಇಲ್ಲ ರಜತ್ ಇರುತ್ತೆ, ಇಲ್ಲ ತ್ರಿವಿಕ್ರಮನ ಮೇಲೆ ಇರುತ್ತೋ, ಯಾರ ಮೇಲೆ ಗೊತ್ತಿಲ್ಲ.
ಅದು ರಜತ್ ಮೇಲೇನೆ, ರಜತ್ ಮೇಲೇನೆ ಇರುತ್ತೆ. ಹೌದು, ಅದೇ
ಅದೊಂದು ಮಂತ್ರವಾದಿದ್ದು ಚೆನ್ನಾಗಿರುತ್ತೆ ಟಾಸ್ಕು.
ಅದೇ ನೋಡುವ.
ಇವತ್ತು ನೋಡ್ಬೋದು.
ಇವತ್ತು ನೋಡೋಣ ಏನಾಗುತ್ತೆ ಅಂತ.
ಅದೇ ಅದೇ ಅದೇ
ನಾಳೆ ಕ್ರಿಸ್ಮಸ್ ಹಬ್ಬ, ಎಲ್ಲರಿಗೂ ಶುಭಾಶಯ ಹೇಳ್ಬಿಡೋಣ.
ಅದೇ. ಮತ್ತೆ max ಮೂವಿ ರಿಲೀಸ್ ಆಗ್ತಾ ಇದೆ, ಎಲ್ಲರೂ ನೋಡಿ.
Sudeep UA.
Max
ಹಾಂ,
Max release ಆಗ್ತದೆ.
Max movie release ಆಗ್ತಾ ಇದೆಯಲ್ಲ, ಅದೇ ಬಿಗ್ ಬಾಸ್ ಅಲ್ಲಿ ಪ್ರೋಮೋ ಎಲ್ಲ ತೋರಿಸಿದ್ರಲ್ಲ,
ಹೌದೌದು. ಸೂಪರ್
2 ವರ್ಷ ಆದ್ಮೇಲೆ
ತುಂಬ
ಆಗಿತ್ತು.
ಸೂಪರ್
ಚೆನ್ನಾಗಿತ್ತಪ್ಪ, ತುಂಬ ಭಾರಿ
ಹಾಂ, ಸೂಪರ್ ಆಗಿತ್ತು.
ಇತ್ತು, ಸೂಪರ್ ಇತ್ತು.
ಇಷ್ಟ ಆಯಿತು.
ಹೌದು ಹೌದು.
ಓಕೆ, ಎಲ್ಲರೂ ಅದೇ ನಾವು ಹೋಗಿ ನೋಡೋಣ ಫಿಲಮ್ನ.
ಅದೇ ಅದೇ ಎಲ್ಲರೂ
ಯಾರು hanumantha fans ಯಾರ್ಯಾರು ಇದ್ದಾರೆ ಎಲ್ಲರೂ ನೋಡಿ, ಥಿಯೇಟ್ರಿಗೆ ಬಂದು ನೋಡಿ, ಹ್ಯೂಜ್ ಸಕ್ಸಸ್ ಕೊಡಿ ನಮ್ಮ
ಎಲ್ಲರೂ ಹೋಗಿ ನೋಡೋಣ, ಅನುಭವಿಸೋಣ, ಎಂಜಾಯ್ ಮಾಡೋಣ.
ಬಿಗ್ ಬಾಸ್ ನೋಡುವವರೆಲ್ಲರೂ ಹೋಗಿ max ಮೂವಿಯನ್ನು ಗೆಲ್ಲಿಸ್ಬೇಕು.
ಸುದೀಪ್ನ ಗೆಲ್ಸಿ, max ಮೂವಿನ ಗೆಲ್ಲಿಸ್ಬೇಕು.
ಹೌದು. ಹಾಂ,
All the best Max
All the
all the best Max.
team.
best Max team.